Hello aspirants, welcome back to India for I A S. ಕನ್ನಡದಲ್ಲಿ current affairs ಅನ್ನು ಪ್ರಸ್ತುತಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯಕೆ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು smart city mission ಅನ್ನುವಂಥದ್ದು. ಯೂಶಲಿ ಲೈಕ್ ಇತ್ತೀಚೆಗೆ ಈ ಸ್ಮಾರ್ಟ್ ಸಿಟಿ ಯಾಕೆ ನೋಡೋದಾದ್ರೆ ಇತ್ತೀಚೆಗೆ ನೈಂಟಿ ಪರ್ಸೆಂಟ್ ಅಷ್ಟು ಈ ಸ್ಮಾರ್ಟ್ ಸಿಟಿ ಅಂಡರಲ್ಲಿ ಲೈಕ್ ಅದರ ಈ ಯೋಜನೆ ಕೆಳಗಡೆ ಕೈಗೊಂಡಂತಹ ಯೋಜನೆಗಳು ನೈಂಟಿ ಪರ್ಸೆಂಟ್ ಅಷ್ಟು ಪೂರ್ಣಗೊಂಡಿದೆ ಅಂತ ಇತ್ತೀಚೆಗೆ ಕೇಂದ್ರ ನಗರ ಸಚಿವಾಲಯ ತನ್ನ ವರದಿಯನ್ನು ಹೊರತಂದೆ. ಸೊ ಆ ಮೂಲಕ ಸೊ ಹಾಗಿದ್ರೆ ಅಂತ ನೋಡೋದಾದ್ರೆ ಮೊದಲಿಗೆ ಎರಡ್ ಸಾವಿರದ ಹದಿನೈದರಲ್ಲಿ ಯೂಶಲಿ ಈ ಯೋಜನೆಯನ್ನ ತರಲಾಯಿತು. ಅಂದ್ರೆ ನಗರವನ್ನ ಹೆಚ್ಚು ನಾಗರಿಕ ಸ್ನೇಹಿ ಮತ್ತು ಸಮರ್ಥನೀಯವಾದಂತಹ ಒಂದು ನಗರ ವ್ಯವಸ್ಥೆಯಾಗಿ ಕೈಗೊಳ್ಳೋ ರೀತಿಯಲ್ಲಿ ನವೀಕರಣ ಮತ್ತು ಮರುಹೊಂದಿಕೆ ಉತ್ತೇಜಿಸುವ ಒಂದು ಗುರಿಯನ್ನ ಹೊಂದಿರುವಂತಹ ಒಂದು ಪ್ರಮುಖವಾದಂತಹ ಒಂದು ಕಾರ್ಯಕ್ರಮವಾಗಿರುತ್ತೆ. ಇದು ದೇಶಾದ್ಯಂತ ನೂರ ಹತ್ತಕ್ಕೂ ಹೆಚ್ಚು ನಗರಗಳನ್ನ ಈ ಸ್ಮಾರ್ಟ್ ಸಿಟಿಯಾಗಿ ಅಭಿವೃದ್ಧಿಪಡಿಸುವ ಒಂದು ಗುರಿಯನ್ನ ಹೊಂದಿರುತ್ತೆ. ಅಂದ್ರೆ ನೂರ ಹತ್ತಕ್ಕೂ ಹೆಚ್ಚು ನಗರಗಳನ್ನ ಒಂದು ಸ್ಮಾರ್ಟ್ ಸಿಟಿ ಅಂಡರಲ್ಲಿ ಸೆಲೆಕ್ಟೆಡ್ ಮಾಡಲಾಗಿರುತ್ತೆ. ಅಂದ್ರೆ ತಂತ್ರಜ್ಞಾನ ಚಾಲಿತವಾದಂತಹ ಸೊಲ್ಯೂಷನ್ ಅನ್ನ ನೀಡೋದ್ರ ಮೂಲಕ ನಾವೀನ್ಯತೆಯನ್ನ ಬಳಸಿಕೊಂಡು ಆ ನಗರಗಳನ್ನ ಸಮರ್ಥನೀಯವಾಗಿ ಮತ್ತು ಆ ನಗರಗಳಲ್ಲಿ ವಾಸಿಸುವಂತಹ ಒಂದು ಜನರ ಜೀವನ ಗುಣಮಟ್ಟವನ್ನ ಸುಧಾರಿಸುವಂತಹ ಒಂದು ಗುರಿಯನ್ನ ಈ ಯೋಜನೆ ಹೊಂದಿದೆ ಅಂತ. ಕರ್ನಾಟಕದಿಂದ ಆಯ್ಕೆಯಾಗಿರುವಂತಹ ನಗರಗಳು ಯಾವ್ಯಾವು ಅಂತ ನೋಡೋದಾದ್ರೆ ಬೆಂಗಳೂರು, ಬೆಳಗಾವಿ, ದಾವಣಗೆರೆ, ಹುಬ್ಬಳ್ಳಿ ಅಂಡ್ ಧಾರವಾಡ, ಮಂಗಳೂರು, ಶಿವಮೊಗ್ಗ ಮತ್ತು ತುಮಕೂರು. ಬರೋಬ್ಬರಿ ಈ ಏಳು ನಗರಗಳು ಸ್ಮಾರ್ಟ್ ಸಿಟಿ ಮಿಷನ್ ಅಂಡರ್ ಯೋಜನೆಯಲ್ಲಿ ಕರ್ನಾಟಕದಿಂದ ಆಯ್ಕೆಯಾಗಿರುವಂತಹ ನಗರಗಳು. ಇದ್ರ ಬಗ್ಗೆನೂ ಕೂಡ ನಿಮಗೆ ಕೇಳುವಾದಂಥ ಎಲ್ಲಾ ರೀತಿ ಚಾನ್ಸಸ್ ಇರುತ್ತೆ. ಸೊ ಇದನ್ನ ನೀವು ನೋಡ್ತಾ ಬನ್ನಿ, ಅಂದ್ರೆ ಲೈಕ್ ಇದನ್ನ ಗ್ಯಾಪ್ನಲ್ಲಿ ಇಟ್ಕೋಬೇಕಾಗತ್ತೆ. ಬೆಂಗಳೂರು ಆಗಿರ್ಬೋದು, ಬೆಳಗಾವಿ, ದಾವಣಗೆರೆ, ಹುಬ್ಬಳ್ಳಿ ಅಂಡ್ ಧಾರವಾಡ, ಮಂಗಳೂರು, ಶಿವಮೊಗ್ಗ ಮತ್ತು ತುಮಕೂರು ನಗರಗಳನ್ನ ಸ್ಮಾರ್ಟ್ ಸಿಟಿ ಮಿಷನ್ ಅಂಡರಲ್ಲಿ ಕರ್ನಾಟಕದಿಂದ ಆಯ್ಕೆ ಅಂತಾನೆ ಹೇಳ್ತೀವಿ. ಈ ಸ್ಮಾರ್ಟ್ ಸಿಟಿ ಮಿಷನ್ ಅನ್ನ ಉದ್ದೇಶವೇನು ಅಂತ ನೋಡೋದಾದ್ರೆ ಯೂಶಲಿ ಮೊದಲಿಗೆ ಕೋರ್ ಮಿಷನ್ ಅನ್ನುವಂಥದ್ದು ಏನು ಅಂದ್ರೆ ಸ್ಥಳೀಯವಾದಂತಹ ಒಂದು ಪ್ರದೇಶ ಅಭಿವೃದ್ಧಿ ಮತ್ತು ತಂತ್ರಜ್ಞಾನವನ್ನು ಬಳಸಿಕೊಳ್ಳುವ ಮೂಲಕ ಒಂದು ಆರ್ಥಿಕ ಬೆಳವಣಿಗೆಯನ್ನ ಹೆಚ್ಚಿಸಲು, ಅದ್ರ ಜೊತೆಗೆ ಒಂದು ಜನರ ಜೀವನವನ್ನ ಗುಣಮಟ್ಟವನ್ನು ಸುಧಾರಿಸೋದೇ ಈ ಯೋಜನೆಯ ಒಂದು ಕೋರ್ ಮಿಷನ್. ಅಂದ್ರೆ ಅಲ್ಲಿ ಈಗಿನ ಒಂದು ಇವಾಲ್ವ್ ಆಗ್ತಾ ಇರುವಂತಹ ಒಂದು ಟೆಕ್ನಾಲಜಿಯನ್ನು ಬಳಸಿಕೊಂಡು ನಾವೀನ್ಯತೆಯ ಮೂಲಕ ಒಂದು ಈ ನಗರವನ್ನ, ಆ ನಗರಗಳ ಸಿಟಿಗಳ ಮೂಲಕ ಲೈಕ್ ಆ ಆರ್ಥಿಕ ಬೆಳವಣಿಗೆ ಉತ್ತೇಜಿಸೋದು, ಆ ಮೂಲಕ ಒಂದು ಜನರ ಜೀವನ ಗುಣಮಟ್ಟವನ್ನು ಸುಧಾರಿಸುವಂಥದ್ದೇ ಈ ಯೋಜನೆಯ ಒಂದು ಕೋರ್ ಮಿಷನ್. ಇನ್ನೊಂದು ಸುಸ್ಥಿರತೆ ಅಂದ್ರೆ ಸಸ್ಟೈನಬಿಲಿಟಿ ಅಂತ ಕರಿತೀವಿ. ಅಂದ್ರೆ ಈ ಎನರ್ಜಿ ಬಳಕೆ ಆಗಿರ್ಬೋದು, ತ್ಯಾಜ್ಯ ನಿರ್ವಹಣೆ ಆಗಿರ್ಬೋದು, ಹಸಿರು ಮೂಲಸೌಕರ್ಯಗಳ ವಿಷಯದಲ್ಲಿ ಒಂದು ಸಮರ್ಥನೀಯ ನಗರವನ್ನ ರಚಿಸುವತ್ತ ಗಮನ ಹರಿಸೋದೇ ಈ ಸ್ಮಾರ್ಟ್ ಸಿಟಿ ಮಿಷನ್ನ ಒಂದು ಯೋಜನೆ ಅಥವಾ ಒಂದು ಉದ್ದೇಶ. ಇನ್ನೊಂದು ಇನ್ಕ್ಲೂಸಿವ್ ಡೆವಲಪ್ಮೆಂಟ್ ಅಂತ ಕರಿತೀವಿ. ಅಂದ್ರೆ ಅಂತರ್ಗತ ಬೆಳವಣಿಗೆ, ಅಭಿವೃದ್ಧಿಯಾದಂತಹ ಒಂದು ಸಮಾಜದ ಎಲ್ಲಾ ವರ್ಗಗಳು ತಲುಪ್ತಾ ಇದೆ ಅಂತ ಖಚಿತಪಡಿಸಿಕೊಳ್ಳುವಂಥದ್ದೇ ಈ ಒಂದು ಉದ್ದೇಶ. ಅಂಡ್ ಈ ಯೋಜನೆಯ ಒಂದು ಲಕ್ಷಣಗಳು ಏನೇನು, ಪ್ರಮುಖವಾದಂತಹ ಫೀಚರ್ಸ್ ಏನೇಂತ ನೋಡೋದಾದ್ರೆ ಇದು ನಗರ ಕೇಂದ್ರಿತ ಯೋಜನೆ ಅಂತ ಕರಿತೀವಿ. ಇದು ಯಾವುದು ಕೂಡ ಗ್ರಾಮೀಣ ಪ್ರದೇಶ ಅಥವಾ ಹಳ್ಳಿಗಾಡಿಗೋಸ್ಕರ ಸೃಷ್ಟಿಯಾದಂತಹ ಅಥವಾ ನಿರೂಪಿಸಿದಂತಹ ಯೋಜನೆ ಅಲ್ಲ. ಹೆಸರೇ ಹೇಳೋ ಹಾಗೆ ಇದು ನಗರ ಪ್ರದೇಶಗಳನ್ನು ಗುರಿಯಾಗಿಸಿಕೊಂಡು ರೂಪುಗೊಂಡಿರುವ, ರಚನೆಗೊಂಡಿರುವ ಯೋಜನೆಯೇ smart city mission. So ಇದ್ರ ಜೊತೆಗೆ ಒಂದು ಪ್ರದೇಶ ಆಧಾರಿತ ಅಭಿವೃದ್ಧಿ ಅಂತ ಕರಿತೀವಿ. ಈ ಮಿಷನ್ ಅಲ್ಲಿ ಅಭಿವೃದ್ಧಿಯಲ್ಲಿ ಪ್ರಮುಖವಾಗಿ ಒಂದು ಮೂರು ಕ್ಷೇತ್ರ ಮೇಲೆ ಅದು ಮಾಡುತ್ತೆ. ಯಾವ್ಯಾವ್ದು ಅಂದ್ರೆ ರೆಟ್ರೋಫಿಟ್ಮೆಂಟ್ ಅಂತ ಕರಿತೀವಿ. ಅಂದ್ರೆ ಒಂದು ನಗರದ ಒಂದು ಭಾಗದಲ್ಲಿ ಅಸ್ತಿತ್ವದಲ್ಲಿರುವ ಮೂಲಸೌಕರ್ಯ ಮತ್ತು ಸೇವೆಗಳನ್ನ ಸುಧಾರಿಸೋದಾಗಿರ್ಬೋದು. ಅದ್ರ ಜೊತೆಗೆ ಪುನರಾಭಿವೃದ್ಧಿ ಅಂತ ಕರಿತೀವಿ. ಪುನರಾಭಿವೃದ್ಧಿ ಅಂದ್ರೆ ಯೂಶಲಿ ಉತ್ತಮ ಮೂಲಸೌಕರ್ಯಗಳೊಂದಿಗೆ ಆಧುನಿಕ ಮಾನದಂಡ ಪ್ರದೇಶಗಳನ್ನ ಒಂದು ಮಾನದಂಡಗಳೊಂದಿಗೆ ಒಂದು ಆ ನಗರ ಪ್ರದೇಶವನ್ನ ಪುನರ್ನಿರ್ಮಿಸೋದು ಕೂಡ ಈ ಯೋಜನೆಯ ಒಂದು ಪ್ರಮುಖ ಲಕ್ಷಣ ಆಗಿರುತ್ತೆ. ಇನ್ನೊಂದು ಗ್ರೀನ್ ಫೀಲ್ಡ್ ಅಭಿವೃದ್ಧಿ ಅಂತ ಕರಿತೀವಿ, ಅಂದ್ರೆ ಗ್ರೀನ್ ಫೀಲ್ಡ್ ಡೆವಲಪ್ಮೆಂಟ್ ಅಂತಲೂ ಕೂಡ ಕರಿತೀವಿ. ಅಂದ್ರೆ ಆಧುನಿಕ ಮೂಲಸೌಕರ್ಯಗಳೊಂದಿಗೆ ಹೊಸ ಹೊಸವಾದಂತಹ ಪ್ರದೇಶಗಳನ್ನು ನಾವು ಅಭಿವೃದ್ಧಿಪಡಿಸೋದು ಕೂಡ ಈ ಯೋಜನೆ ಅಂಡರಲ್ಲಿ ಇರುತ್ತೆ. ಇನ್ನೊಂದು ಪ್ಯಾನ್ ಸಿಟಿ ಇನಿಷಿಯೇಟಿವ್ ಅಂತ ಕರಿತೀವಿ. ಅಂದ್ರೆ ಪ್ಯಾನ್ ಸಿಟಿ ಇನಿಷಿಯೇಟಿವ್ ಅನ್ನುವಂಥದ್ದು ಇಡೀ ನಗರಕ್ಕೆ ಒಂದು ಸ್ಮಾರ್ಟ್ ಪರಿಹಾರಗಳನ್ನ, ಅಂದ್ರೆ ಅಂದ್ರೆ ಲೈಕ್ ಸ್ಮಾರ್ಟ್ ಅಂದ್ರೆ ಒಂದು ನವೀನ ತಂತ್ರಜ್ಞಾನವನ್ನು ಬಳಸ್ಕೊಂಡಿರುವಂತಹ ಪರಿಜ್ಞ ಪರಿಹಾರಗಳನ್ನು ಅನ್ವಯಿಸುವಂತಹ ಒಂದು ಗುರಿಯನ್ನ ಈ ಸ್ಮಾರ್ಟ್ ಸಿಟಿ ಮಿಷನ್ ಹೊಂದಿರುತ್ತೆ. ನೆಕ್ಸ್ಟ್ ಈ ಲೈಕ್ ಸ್ಮಾರ್ಟ್ ಸಿಟಿ ಮಿಷನ್ ಅಂಡರ್ಲಿ ಯಾವ್ಯಾವೆಲ್ಲ ಘಟಕಗಳಿದೆ ಅಂತ ನೋಡಿದ್ರೆ ಮೊದಲಿಗೆ ಸ್ಮಾರ್ಟ್ ಆಡಳಿತ ಅಂತ ಕರೆಯುವಂಥದ್ದು. ಅಂದ್ರೆ ಪಾರದರ್ಶಕವಾದಂತಹ, ದಕ್ಷವಾದಂತಹ, ಜವಾಬ್ದಾರಿಯುತ ಆಡಳಿತ ವ್ಯವಸ್ಥೆಗಳನ್ನ ಅನುಷ್ಠಾನಗೊಳಿಸುವಂಥದ್ದು. ಅದ್ರ ಜೊತೆಗೆ ಈ ಆಡಳಿತ ಮತ್ತು ಸಾರ್ವಜನಿಕ ಮಾಹಿತಿ ವ್ಯವಸ್ಥೆಯನ್ನು ಉತ್ತೇಜಿಸುವುದೇ ಈ ಸ್ಮಾರ್ಟ್ ಸಿಟಿ ಮಿಷನ್ನ ಒಂದು ಪ್ರಮುಖವಾದಂತಹ ಘಟಕ. ಇದ್ರ ಜೊತೆಗೆ ಸ್ಮಾರ್ಟ್ ಸಾರಿಗೆ ಅಂತಲೂ ಕೂಡ ಕರಿಬೋದಾಗಿರುತ್ತೆ. ಅಂದ್ರೆ ಸ್ಮಾರ್ಟ್ ಟ್ರಾನ್ಸ್ಪೋರ್ಟೇಷನ್ ಅಂತ ಕರಿತೀವಿ. ಅಂದರೆ ಲೈಕ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಿರ್ಬೋದು ಅಥವಾ ನಾವೀನ್ಯತೆಯಾದಂತಹ ಒಂದು ತಂತ್ರಜ್ಞಾನವನ್ನು ಬಳಸಿಕೊಂಡು ಈ ಸಂಚಾರ ನಿರ್ವಹಣಾ ವ್ಯವಸ್ಥೆಗಳಾಗಿರ್ಬೋದು, ಸಾರ್ವಜನಿಕ ಸಾರಿಗೆ ಆಗಿರ್ಬೋದು, ಸೈಕ್ಲಿಂಗ್ ಟ್ರ್ಯಾಕ್ಗಳಾಗಿರ್ಬೋದು, ಪಾದಚಾರಿ ಮಾರ್ಗಗಳಂತಹ ಒಂದು ನಗರವನ್ನು ಯೂಶಲಿ ಚಲನಶೀಲತೆಯನ್ನು ಅಥವಾ ಚಲನಶೀಲತೆಯನ್ನು ಸುಧಾರಿಸುವಂಥದ್ದು ಕೂಡ ಒಂದು ಪ್ರಮುಖವಾದಂತಹ ಘಟಕ ಆಗಿರುತ್ತೆ. ಇನ್ನೊಂದು ಸ್ಮಾರ್ಟ್ ಪರಿಸರ. ಈಗಿನ ಕಟ್ಟುವಂತಹ ಬಿಲ್ಡಿಂಗ್ಗಳಲ್ಲಿ ಹಸಿರು ಕಟ್ಟಡಗಳು ಅಂತ ಕರಿತೀವಿ. ಅಂದರೆ ಕಾರ್ಬನ್ ಡೈಆಕ್ಸೈಡ್ ಅಂದರೆ ಅದು ಎಮಿಷನ್ ಆಗುವಂಥದ್ದು ಅಥವಾ ಪರಿಸರಕ್ಕೆ ಹಾನಿಯಾಗುವಂತಹ ಒಂದು ಪ್ರಮಾಣಗಳನ್ನು ಏನು ನಾವು ಬಳಸುವಂತಹ ಪದಾರ್ಥಗಳ ಪ್ರಮಾಣವನ್ನು ಕಡಿಮೆ ಮಾಡುವಂಥದ್ದು ಈ ಹಸಿರು ಘಟಕಗಳು ಅಥವಾ ಹಸಿರು ಒಂದು ಬಿಲ್ಡಿಂಗ್ಸ್ ಅಂತ ಕರಿತೀವಿ. ಈ ಹಸಿರು ಕಟ್ಟಡಗಳಾಗಿರ್ಬೋದು, ನೀರಿನ ಸಂರಕ್ಷಣೆ ಆಗಿರ್ಬೋದು, ಘನತ್ಯಾಜ್ಯ ನಿರ್ವಹಣೆ ಆಗಿರ್ಬೋದು, ಇಂಧನ ದಕ್ಷತೆ ಆಗಿರ್ಬೋದು ಅಂಡ್ ಮಾಲಿನ್ಯದ ಕಡಿತ ಮೇಲೆ ಕೇಂದ್ರೀಕರಿಸೋದು ಕೂಡ ಈ ಪ್ರಮುಖವಾದ ಸ್ಮಾರ್ಟ್ ಸಿಟಿ ಮಿಷನ್ನ ಒಂದು ಘಟಕ ಅಂತಾನೆ ನಾವು ಭಾವಿಸ್ತಾ ಭಾವಿಸಬಹುದು. ಇನ್ನೊಂದು ಸ್ಮಾರ್ಟ್ ಆರ್ಥಿಕತೆ ಎನ್ನುವಂಥದ್ದು. ನಾವೀನ್ಯತೆ ಮತ್ತು ಉದ್ಯಮಶೀಲತೆಯನ್ನು ಉತ್ತೇಜಿಸುವ ಮೂಲಕ ಉದ್ಯೋಗ ಅವಕಾಶಗಳನ್ನು ನಗರಗಳಲ್ಲಿ ಸೃಷ್ಟಿಸ ಮಾಡ್ಬೋದು. ಆ ಮೂಲಕ ಮೂಲಸೌಕರ್ಯಗಳ ಮೂಲಕ ಒಂದು ಆರ್ಥಿಕ ಬೆಳವಣಿಗೆಯನ್ನು ಹೆಚ್ಚಳ ಮಾಡುವಂಥದ್ದು ಸ್ಮಾರ್ಟ್ ಸಿಟಿ ಮಿಷನ್ನ ಒಂದು ಘಟಕ ಆಗಿರುತ್ತೆ. ಇನ್ನೊಂದು ಸ್ಮಾರ್ಟ್ ಸಿಟಿ ಆದಂಥ ಒಂದು ಸ್ಮಾರ್ಟ್ ಜೀವನ ಮಟ್ಟ, ಅಂದರೆ ಸುಧಾರಿತವಾದಂತಹ ವಸತಿ ಆಗಿರ್ಬೋದು, ಉತ್ತಮ ಆರೋಗ್ಯ, ಶಿಕ್ಷಣ ಮತ್ತು ಮನೋರಂಜನಾ ಸೌಲಭ್ಯಗಳ ಮೂಲಕ ಒಂದು ಉತ್ತಮವಾದಂತಹ ಗುಣಮಟ್ಟವನ್ನು ನಗರ ಪ್ರದೇಶಗಳಲ್ಲಿ ಖಚಿತಪಡಿಸಿಕೊಳ್ಳುವಂಥದ್ದೇ ಸ್ಮಾರ್ಟ್ ಸಿಟಿ ಮಿಷನ್ನ ಒಂದು ಘಟಕ ಅಂತ. ಈ ಅನುಷ್ಠಾನ ತಂತ್ರ ಅನ್ನೋದು ಯಾರು ಇದನ್ನು ಅನುಷ್ಠಾನ ಮಾಡೋದಕ್ಕೆ ಏನೆಲ್ಲ ಬಳಸ್ಕೋತಾರೆ ಅಂತ ನೋಡಿದ್ರೆ ಒಂದು ಸ್ಪೆಷಲ್ ಪರ್ಪಸ್ ವೆಹಿಕಲ್ ಅಂತ ಕರಿತೀವಿ. ಅಂದ್ರೆ ಈ ಸ್ಮಾರ್ಟ್ ಸಿಟಿಗಳನ್ನ ಒಂದು ಡೆವಲಪ್ ಮಾಡೋದಕ್ಕೋಸ್ಕರನೇ ಅದಕ್ಕೆ ಅಂತಾನೆ ಒಂದು ಯೋಜನೆ, ಅನುಷ್ಠಾನ ಮತ್ತು ಕಾರ್ಯಾಚರಣೆ, ನಿರ್ವಹಣೆ, ಮೇಲ್ವಿಚಾರಣೆ, ಮೌಲ್ಯಮಾಪಕಕ್ಕೆ ಒಂದು ಪ್ರತಿ ನಗರವು ತನ್ನದೇ ಆದಂತಹ ಒಂದು ಸ್ಪೆಷಲ್ ಪರ್ಪಸ್ ವೆಹಿಕಲ್ಸ್ ಅನ್ನುವಂತಹ ಒಂದು ಒಂದು ಇನ್ಸ್ಟಿಟ್ಯೂಷನ್ ಅನ್ನು ಓಪನ್ ಮಾಡ್ತವೆ. ಆ ಮೂಲಕ ಈ ಲೈಕ್ ಎಸ್ ಪಿ ವಿಯನ್ನು ರಾಜ್ಯ ಕೇಂದ್ರಾಡಳಿತ ಏನು ಸರ್ಕಾರಗಳಿರ್ತವೆ ಅದ್ರ ಜೊತೆಗೆ ನಗರ ಸಂಸ್ಥೆಗಳು ಕೂಡ ನಡುವಿನ ಒಂದು ಜಂಟಿ ಉದ್ಯಮವಾಗಿ ರಚನೆ ಆಗಿರುತ್ತೆ. ಆ ಮೂಲಕ ಈ ಯೋಜನೆ ಅಂಡರಲ್ಲಿ ಲೈಕ್ ಅನುಷ್ಠಾನಗೊಂಡಂತಹ ಯೋಜನೆಗಳ ಒಂದು ಕಾರ್ಯಕ್ಷಮತೆಯನ್ನು ಈ ಲೈಕ್ ಸ್ಪೆಷಲ್ ವೆಹಿಕಲ್ ಪರ್ಪಸ್ ವೆಹಿಕಲ್ಗಳು ಚೆಕ್ ಮಾಡ್ತಾ ಬರ್ತವೆ. ಇದನ್ನೊಂದು ಧನ ಸಹಾಯವನ್ನು ನೋಡೋದಾದ್ರೆ ಕೇಂದ್ರ ಸರ್ಕಾರವು ಪ್ರತಿ ನಗರಕ್ಕೆ ಐದು ವರ್ಷಗಳಲ್ಲಿ ಐನೂರು ಕೋಟಿಯನ್ನು ನೀಡ್ತಾ ಬರುತ್ತೆ. ಅಂದರೆ ಒಂದು ಸಿಟಿಗೆ ಯೂಶಲಿ ಒಂದು ವರ್ಷಕ್ಕೆ ಒಂದು ನೂರು ಕೋಟಿ ಅಂತ ಕೊಡ್ತಾ ಬರುತ್ತೆ. ಅದನ್ನು ಯೂಶಲಿ ಕೇಂದ್ರ ಕೇಂದ್ರ ಜೊತೆಗೆ ರಾಜ್ಯ ಸರ್ಕಾರಗಳು ಕೂಡ ಅಷ್ಟೇ ಪ್ರಮಾಣದ ಒಂದು ಹಣವನ್ನು ಸಮಾನವಾಗಿ ನೀಡ್ತಾ ಬರುತ್ತೆ. ಆ ಮೂಲಕ ನಗರಕ್ಕೆ ಬರೋಬ್ಬರಿ ಒಂದು ವರ್ಷಕ್ಕೆ ಸಾವಿರ ಕೋಟಿಗಳಂಗೆ ಅಷ್ಟು ಕೂಡ ಅಮೌಂಟ್ ದಾಟ್ಬೋದು. ಅದಲ್ಲದೆ ಕೂಡ ಸಾರ್ವಜನಿಕ ಖಾಸಗಿ ಪಾಲುದಾರಿಕೆಗಳಾಗಿರ್ಬೋದು, ಸಾಲಗಳಾಗಿರ್ಬೋದು, ಬಾಂಡ್ಗಳಾಗಿರ್ಬೋದು, ಈ ಮೂಲಕ ಒಂದು ಹೆಚ್ಚುವರಿ ಹಣವನ್ನು ಕೂಡ ಸಂಗ್ರಹ ಮಾಡಿಕೊಂಡು ನಗರವನ್ನು ಹೆಚ್ಚು ಸ್ಮಾರ್ಟ್ ಆಗಿ, ಅಂದರೆ ಒಂದು ನಾವೀನ್ಯತೆಯ ಒಂದು ಸ್ನೇಹಿ ನಗರಗಳಂತ ನಾವು ಕರಿಬೋದು, ಆ ರೀತಿಯಂತಹ ಒಂದು ಮಾಡ್ಬೋದಾಗಿರುತ್ತೆ. ಈ ಸ್ಮಾರ್ಟ್ ಸಿಟಿ ಅಂಡರ್ ಮಿಷನ್ ಅಂಡರಲ್ಲಿ ತೆಗೆದುಕೊಂಡಂತಹ ಒಂದು ಪ್ರಮುಖ ನಾವೀನ್ಯತೆಗಳು ಏನೇನು ಅಂತ ನೋಡೋದಾದ್ರೆ ಸ್ಮಾರ್ಟ್ ಗ್ರಿಡ್ಗಳಂತ ಕರಿತೀವಿ. ಅಂದರೆ ನಗರಗಳಲ್ಲಿ ಯೂಶಲಿ ಯಾವಾಗಲೂ ನಾವು ಒಂದು ಎನರ್ಜಿಯನ್ನು ಅಥವಾ ವಿದ್ಯುತ್ ಸಮಸ್ಯೆಯನ್ನು ನಾವು ನೋಡ್ತಾ ಇರ್ತೀವಿ. ಸೊ ಈ ವಿದ್ಯುತ್ ಸಮಸ್ಯೆಯನ್ನು ಸುಧಾರಣೆಗೊಳ್ಳೋದಕ್ಕೋಸ್ಕರ ಶಕ್ತಿ ದಕ್ಷತೆಯನ್ನು ಅಥವಾ ಎನರ್ಜಿ ದಕ್ಷತೆಯನ್ನು ಸುಧಾರಿಸುವಂಥದ್ದು, ವಿದ್ಯುತ್ನ ವಿಶ್ವಾಸಾರ್ಹ ಪೂರೈಕೆಯನ್ನು ಖಾತ್ರಿಪಡಿಸ್ಕೊಳ್ಳುವಂಥದ್ದು ಕೂಡ ಈ ಯೋಜನೆ ಅಂಡರಲ್ಲಿ ಪ್ರಮುಖವಾದಂತಹ ಒಂದು ನಾವೀನ್ಯತೆ ಅಂತಲೇ ನಾವು ಹೇಳ್ತಾ ಬರ್ಬೋದು. ಇನ್ನೊಂದು ಸ್ಮಾರ್ಟ್ ಜಲ ವ್ಯವಸ್ಥೆ ಅನ್ನುವಂಥದ್ದು. ಅಂದರೆ ನಗರ ಪ್ರದೇಶಗಳಲ್ಲಿ ಯಾವಾಗಲೂ ನಮಗೆ ನೀರಿನ ಹಾಹಾಕಾರ, ಒಂದು ಬಾರಿ ನೀರಿನ ಹಾಹಾಕಾರ ಆಗ್ಬೋದು ಅಥವಾ ಒಂದು ಬಾರಿ ಪ್ರವಾಹದ ಒಂದು ಹೆಚ್ಚು ಕಾಣ್ಬೋದು. ಸೊ ಅದರಿಂದಾಗಿ ಸೊ ಒಂದು ನೀರಿನ ಒಂದು ಸಂಸ್ಕರಣೆ ಆಗಿರ್ಬೋದು, ತ್ಯಾಜ್ಯ ನೀರಿನ ಮರುಬಳಕೆ ಆಗಿರ್ಬೋದು, ಸೋರಿಕೆಯನ್ನು ಕಡಿಮೆ ಮಾಡುವಂಥದ್ದು, ಈ ರೀತಿಯಾದಂಥ ಒಂದು ಸುಧಾರಿತ ತಂತ್ರಜ್ಞಾನಗಳನ್ನು ಈ ಯೋಜನೆ ಅಂಡರಲ್ಲಿ ತೆಗೆದುಕೊಂಡಂಥ ಒಂದು ನಾವೀನ್ಯತೆ ಅಂತಲೇ ಭಾವಿಸಬಹುದು. ಇನ್ನೊಂದು ಡಿಜಿಟಲ್ ಆಡಳಿತ ಅಂತ ಕರಿತೀವಿ. ತಡೆರಹಿತವ ಅಥವಾ ಲೈಕ್ ಅಂದರೆ ಯಾವಾಗಲೂ ನಾವು ರೆಡ್ ಟೇಪಿಸಮ್ ಅಂತ ಕೂಡ ಕರಿತೀವಿ. ಅಂದರೆ ಲೈಕ್ ಟ್ಯಾ ಏನೋ ಒಂದು ಫೈಲ್ಗಳನ್ನ ಆ ಮೂಲಕ ಈ ಮೂಲಕ ಲೈಕ್ ನಾನಾ ಇಲಾಖೆಗಳಿಗೆ ನಾನಾ ಆಫೀಸ್ಗಳಿಗೆ ತಲುಪಿಸೋದ್ರ ಮೂಲಕ ಒಂದು ಯೋಜನೆಯನ್ನು ಲೈಕ್ ಕುಂಠಿತ ಮಾಡ್ತಾ ಇರ್ತಾರೆ. ಸೊ ಅದ್ರ ಬದಲು ತಡೆರಹಿತ ಆಡಳಿತಕ್ಕಾಗಿ I C T ಅಂತ ಕರಿತೀವಿ. ಅಂದರೆ ಮಾಹಿತಿ ತಂತ್ರಜ್ಞಾನ ಬಳಕೆಯನ್ನು ಮಾಡಿಕೊಂಡು ಡಿಜಿಟಲ್ ಪಾವತಿಗಳಿಂದ ಅಥವಾ ಡಿಜಿಟಲ್ ಪೇಮೆಂಟ್ಗಳಿಂದ ನಾಗರಿಕರಿಗೆ ಆನ್ಲೈನ್ ಸೇವೆಗಳವರೆಗೆ ಈ ಒಂದು ನಾವೀನ್ಯತೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇನ್ನೊಂದು ಅರ್ಬನ್ ಮೊಬಿಲಿಟಿ ಅಂತ ಕರಿತೀವಿ. ಅಂದರೆ ಸಾರ್ವಜನಿಕ ಸಾರಿಗೆಗಾಗಿ ಸ್ಮಾರ್ಟ್ ಕಾರ್ಡ್ಗಳ ಬಳಕೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಬಸ್ಗಳಾಗಿರ್ಬೋದು, ಟ್ರೈನ್ಗಳಾಗಿರ್ಬೋದು ಅಥವಾ ಮೆಟ್ರೋಗಳ ಕಾರ್ಡ್ ಇದಾಗಿರ್ಬೋದು, ಇಲ್ಲೆಲ್ಲವೂ ಕೂಡ ನಾವು ಸ್ಮಾರ್ಟ್ ಕಾರ್ಡ್ಗಳ ಬಳಕೆಯನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಸಮಗ್ರ ಮಲ್ಟಿ ಮೋಡಲ್ ಸಾರಿಗೆ ವ್ಯವಸ್ಥೆಗಳಾಗಿರ್ಬೋದು, ಸಾರ್ವಜನಿಕ ಸಾರ್ವಜನಿಕ ಸಾರಿಗೆಯ ಒಂದು ನೈಜ ಸಮಯದ ಟ್ರ್ಯಾಕಿಂಗ್ಗಳಂದ್ರೆ ನಿಮಗೆಲ್ಲ ಗೊತ್ತಿದ್ದಂಗೆ ಬಿ ಎಮ್ ಟಿ ಸಿ ಕೂಡ ಒಂದು ಆ್ಯಪ್ಗಳಿರುತ್ತೆ. ಆಯಾ ಬಸ್ ನಂಬರ್ಗಳು ಯೂಶಲಿ ಆ ಬಸ್ ಎಲ್ಲಿ ಟ್ರಾವೆಲ್ ಮಾಡ್ತಾ ಇದೆ, ಯಾವ ರೋಡಲ್ಲಿ ಆಲ್ರೆಡಿ ಬರ್ತಾ ಇದೆ ಅನ್ನೋದನ್ನ ಒಂದು ಮಾಹಿತಿಯನ್ನು ಕೂಡ ಓದಿಸಿ, ಇವೆಲ್ಲವೂ ಕೂಡ ಸ್ಮಾರ್ಟ್ ಸಿಟಿ ಮಿಷನ್ ಅಂಡರಲ್ಲಿ ತೆಗೆದುಕೊಂಡಂತಹ ಪ್ರಮುಖವಾದಂತಹ ಭಾವಿಸ್ತೀವಿ. ಸೊ ಅದ್ರ ಜೊತೆಗೆ ಈ ಸ್ಮಾರ್ಟ್ ಸಿಟಿ ಮಿಷನ್ ಅಂಡರಲ್ಲಿ ಯಾವೆಲ್ಲ ನಮಗೆ ಸವಾಲುಗಳಿದೆ ಅಂತ ನೋಡೋದಾದ್ರೆ ಯೂಶಲಿ ದೊಡ್ಡದಾಗಿ ಬರುವಂಥದ್ದು ಹಣಕಾಸಿನ ಸಮಸ್ಯೆಗಳು. ಅಂದರೆ ಯೂಶಲಿ ಲೈಕ್ ಈ ನಗರಗಳನ್ನು ಯೂಶಲಿ ಬಿಳಿ ಆನೆಗಳಂತ ಕರೀತಾರೆ. ಅಂದರೆ ಬಿಳಿ ಆನೆಗಳಿಗೆ ನೀವು ಎಷ್ಟೇ ಪ್ರ ಏನೇ ಲೈಕ್ ಖರ್ಚು ಮಾಡ್ತಾ ಬಂದರೂ ಎಷ್ಟು ಕೂಡ ಅಮೌಂಟ್ ಸಾಲದಲ್ಲಿರಲಿಲ್ಲ. ಅಂದರೆ ಬೆಂಗಳೂರು ಆಗಿರ್ಬೋದು, ಡೆಲ್ಲಿ ಅಥವಾ ಚೆನ್ನೈ, ಈ ಸಿಟಿ ಆದಂಥ ಸಿಟಿಗಳಿಗೆ ನೀವು ಕೇವಲ ಒಂದು ಯೂಶಲಿ ಒಂದು ವರ್ಷಕ್ಕೆ ನೂರು ಕೋಟಿಗಳಂತಂದ್ರೆ ಯಾವುದೇ ರೀತಿಯಾದಂಥ ಒಂದು ಪ್ರಯೋಜನ ಇರೋಲ್ಲ. ಸೊ ಯಾವುದೇ ಆದರೂ ಒಂದು ದೊಡ್ಡ ಪ್ರಮಾಣದ ಒಂದು ಉಪಯೋಗವನ್ನು ಪಡೆಯೋದಕ್ಕಾಗಲ್ಲ. ಅಂದರೆ ದೊಡ್ಡ ಪ್ರಮಾಣದ ನಗರಾಭಿವೃದ್ಧಿ ಯೋಜನೆಗಳಿಗೆ ಸಾಕಷ್ಟು ಹಣವನ್ನು ಸಂಗ್ರಹಿಸುವಂಥದ್ದು ಈ ಒಂದು ಮಹತ್ವದ ಒಂದು ಹೆಜ್ಜೆ ಆಗಿರುತ್ತೆ ಅಥವಾ ಮಹತ್ವದ ಒಂದು ಸವಾಲು ಅಂತಲೇ ನಾವು ಹೇಳ್ತಾ ಬರ್ಬೋದು. ಆ್ಯಂಡ್ ಏಜೆನ್ಸಿ ನಡುವೆಗಳಿಗೆ ಕೆಲವು ಕೆಲವು ಸಲ ಸಮನ್ವಯ ಉಂಟಾಗ್ದಲೇ ಇರುವಂಥದ್ದು. ಅಂದರೆ ಕೇಂದ್ರ ಕೇಂದ್ರದಲ್ಲಿ ಬೇರೆ ಸರ್ಕಾರ ಇರುತ್ತೆ, ರಾಜ್ಯದಲ್ಲಿ ಬೇರೆ ಸರ್ಕಾರ ಇರುತ್ತೆ, ಆ್ಯಂಡ್ ಲೋಕಲ್ ಲೆವೆಲಲ್ಲಿ ಬೇರೆ ಒಂದು ಲೈಕ್ ಅಂದರೆ ಪಂಚಾಯತ್ ಅಥವಾ ನಗರ ಸಂಸ್ಥೆಗಳು ಇರ್ತವೆ. ಸೊ ಈ ಎಲ್ಲ ಅಡೆತಡೆಗಳು, ಸೊ ಈ ಬಹುಮಟ್ಟದಲ್ಲಿರುವಂತಹ ಏಜೆನ್ಸಿಗಳ ಒಗ್ಗಟ್ಟಿನ ಕೊರತೆಯು ಕೂಡ ಒಂದು ಸವಾಲು ಅಂತಲೇ ಕರಿತೀವಿ. ಇನ್ನೊಂದು ಸೇರ್ಪಡೆ ಆ್ಯಂಡ್ ಈಕ್ವಿಟಿ ಅಂತ ಕರೆಯುವಂಥದ್ದು. ಅಂದರೆ ಈ ಸ್ಮಾರ್ಟ್ ಸಿಟಿ ಉಪಕ್ರಮಗಳ ಯೋಜನೆಗಳು ಸಮಾಜದ ಎಲ್ಲ ವರ್ಗಗಳನ್ನು ತಲುಪಿಸೋ ತಲುಪುವುದನ್ನು ಖಚಿತಪಡಿಸ್ಕೊಳ್ತಾ ಇದೆಯಾ ಇಲ್ವಾ ಅನ್ನುವಂಥದ್ದು ಕೂಡ ಒಂದು ಸವಾಲು ಅಂತಲೇ ಹೇಳ್ತಾ ಇದ್ದಾರೆ. ಇನ್ನೊಂದು ಡೇಟಾ ಭದ್ರತೆ ಮತ್ತು ಗೋಪ್ಯತೆ. ಅಂದರೆ ಯೂಶಲಿ ಹೆಚ್ಚು ಸ್ಮಾರ್ಟ್ ಆಗೋ ರೀತಿಯಲ್ಲಿ, ಹೆಚ್ಚು ಸ್ಮಾರ್ಟ್ ಸ್ಮಾರ್ಟ್ ಆಗುವ ಭರದಲ್ಲಿ ಈ ನಾಗರಿಕರ ಒಂದು ಪರ್ಸನಲ್ ಇನ್ಫಾರ್ಮೇಷನ್ ಕೂಡ ಅತಿಯಾಗಿ ಶೇರ್ ಮಾಡಲಾಗ್ತಾ ಇರುತ್ತೆ. ಅಂದರೆ ತಂತ್ರಜ್ಞಾನ ಹೆಚ್ಚಾಗೋದ್ರ ಬಳ ಬೆಳ ಬಳಕೆಯೊಂದಿಗೆ ಒಂದು ಡೇಟಾ ಗೋಪ್ಯತೆ ಆಗಿರ್ಬೋದು, ಸುರಕ್ಷತೆ ಆಗಿರ್ಬೋದು, ಇದನ್ನು ರಕ್ಷಿಸುವಂಥದ್ದು ಕೂಡ ತುಂಬ ನಿರ್ಣಾಯಕವಾಗಿರುತ್ತೆ ಅಂತಲೇ ನಾವು ಭಾವಿಸಬೇಕಾಗಿರುತ್ತೆ. ಇದಿಷ್ಟು ಸ್ಮಾರ್ಟ್ ಸಿಟಿ ಮಿಷನ್ ಅಂಡರಲ್ಲಿನ ಯೋಜನೆಯ ಮಾಹಿತಿಗಳು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.